ನೋಡಿ ಇಲ್ಲಿ ಪದ್ಮನಾಭ ಅಂತ ಬರ್ದಿದ್ದಾನೆ. ನಿಮ್ಗೆ ಅಕ್ಷ- ಬರೀಲಿಕ್ಕೆ ಬರುದಿಲ್ವಾ?
ನಾನು ಹೆಬ್ಬೆಟ್ಟು ಹಾಕುದು ಒಂದು ಏನ್ ನಂಬರ್ ಬುದರ್ ಪಾಡ್ತೀನಿ ಮೈ. ಟೀಚರ್ ನಮಸ್ಕಾರ.
ಹಾ, ಬನ್ನಿ ಬನ್ನಿ, ಕುತ್ಕೊಳ್ಳಿ ಕುತ್ಕೊಳ್ಳಿ. ನೀವು ಯಾರ ತಂದೆ ಅಂತ ಗೊತ್ತಾಗ್ಲಿಲ್ಲ.
ನಾನು ನಾನು ಪದ್ಮನಾಭ ಅಂತ, ಇವ ನನ್ನ ಮಗ ನಾಗೇಶ, ಇಲ್ಲಿ ಎಂಟನೇ ಕ್ಲಾಸ್.
ಆ, ನಾಗೇಶ್ ಅಂದ.
ಹಾ ಹಾ.
ಹ್ಮ್ ನಾನೇ ಅದು ಕರ್ದದ್ದು, ನೀವು ಬಂದದ್ದು ಖುಷಿ ಆಯ್ತು ನನಗೆ.
ಹಾ, ನನಗಂದ್ರೆ ಅಲ್ಲಿ ಸ್ವಲ್ಪ ಕೆಲಸ ಎಲ್ಲ ಇತ್ತು.
ಹೋದನ್. ಹಾ ಹಾ.
ನಾನಂದ್ರೆ ಮಗನದ್ದೊಂದು ನೋಡಿ, ಮಕ್ಕಳನ್ನೊಂದು ಬಿಟ್ಟಾಕ್ಲಿಕ್ಕೆ ಆಗ್ತದಾ?
ಹ್ಮ್ ಹೌದೌದು.
ಹಾಗೆ.
ಹಾ, ನಿಮ್ಮನ್ನು ಕರ್ದದ್ದು ಯಾಕಂದ್ರೆ ಸ್ವಲ್ಪ ದಾರಿ ತಪ್ಪಿದಾನೆ ಮಗ.
ಯಾರು ಯಾರು?
ಹಾ, ಅದೇ ಅವನು ಸ್ವಲ್ಪ ಅವನ ಗೆಳೆಯರ ಜೊತೆ ಎಲ್ಲ ಸೇರಿ ಸ್ವಲ್ಪ ದೊಡ್ಡ ದೊಡ್ಡ ಕೆಲಸ ಮಾಡಿದಾನೆ.
ನಾಗೇಶ?
ಹ್ಮ್ ಹೇಳ್ತೇನೆ ಹೇಳ್ತೇನೆ, ಮಗ ಬರ್ಲಿ, ಕ- ಕರೆಸ್ತೇನೆ ಮಗನನ್ನು.
ಎಂತದು ಎಂತದು?
ಹಾ, ಅವನ ಎದುರಲ್ಲಿ ಹೇಳಿದ್ರೆ ಒಳ್ಳೇದಲ್ಲ.
ಆಯ್ತಾಯ್ತು, ಕರೆಸಿ. ಎಲ್ಲಿದ್ದಾನೆ?
ಹಾ, ಏ ವೆಂಕಟೇಶ, ಹಾ, ಒಂಬತ್ತನೇ ಕ್ಲಾಸ್ ಇದ್ದು ನಾಗೇಶನನ್ನು ಕರೆಯ, ಬೇಗ ಬರ್ಲಿಕ್ಕೆ ಹೇಳ ಆಯ್ತಾ? ನೀವು ಎಂತ ಕೆಲಸ ಮಾಡುದು?
ನಾನ್ ಮೇಸ್ತ್ರಿ.
ಹೌದಾ?
ಅಂದ್ರೆ ಅಲ್ಲಿ ಮನೆ ಇಲ್ಲೇ ಒಂದು ಇತ್ತಿಟ್ಟು ಕಾಂಟ್ರಾಕ್ಟ್, ಅಲ್ಲಿ ಎಲ್ಲ ನನ್ನದೇ.
ಹಾ
ಅದು ಆಚೆದ್ದು ಮನೆ ಉಂಟಲ್ಲ, ಅದು ಅದು ನನ್ನದು, ನಾನೇ ಕಟ್ಟಿಸಿದ್ದು.
ಹಾ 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 ಹಾಗೆ.
ಆಚೆದ್ದು ಸಹ ನಾನೇ. ಹಾಗೆ.
ಹಾ, ಬಂದಲ್ಲ. ಹಾ, ನಾಗೇಶ, ಇದು ಹೇ- ನೀನು ಹೇಳ್ತೀಯಲ್ಲ, ನಾನು ಹೇಳುದಾ ಅಪ್ಪನ ಹತ್ರ? ಹಾ, ಮೊನ್ನೆ ಎಂತದ ಮಾಡಿದ್ಯಲ್ಲ? ಹಾ, ಹೇಳು ಹೇಳು ಹೇಳ, ಅಪ್ಪನ ಹತ್ರ ಹೇಳ.
ಹನ್ಬೆ ಏ ಬಾಯ್ ಬಾಪುಜ ಅದಕ್ಕೆ.
ಮೊನ್ನೆ ಎಂತ ಮಾಡಿದಾನೆ ಗೊತ್ತುಂಟ ಮಗ? ಮೊನ್ನೆ ಘಟಕ ಪರೀಕ್ಷೆ ಇತ್ತು ಆಯ್ತಾ? ಘಟಕ ಪರೀಕ್ಷೆಯಲ್ಲಿ ಅವನಿಗೆ ಒಂದೂವರೆ ಅಂಕ. ಹಾ, ಒಂದೂವರೆ.
ಒಂದೂವರೆ
ಓದಿದಾನ ಅವ? ಮನೆಯಲ್ಲಿ ಓದ್ತಾನೆ ಪರೀಕ್ಷೆಗೆ?
ಎತ್ತರಲ್ಲಿ ಅವ ಪುಸ್ತಕ ಇಟ್ಟುಕೊಂಡು ಕೂತ್ಕೊಳ್ತಾನೆ.
ನೀವು ಅವ ಪುಸ್ತಕ ಇಟ್ಕೊಂಡು ಎಂತ ಮಾಡ್ತಾನೆ ಅಂತ ಸಹ ನೋಡ್ಬೇಕು ಆಯ್ತಾ?
ಹ್ಮ್
ಅವನು ಪದ್ಯ ಬರೆದು ಹೋಗ್ತಾ ಓದ್ತಾ ಇದ್ದಾನ ಅಥವಾ ಕತೆ ಪುಸ್ತಕ ಇಟ್ಟಿದ್ದಾನ ಪುಸ್ತಕದ ಮಧ್ಯದಲ್ಲಿ, ನನ್ಗೆ ಗೊತ್ತಿಲ್ಲ.
ಓದು ಜನ ಬೈ, ಹ ಓದು ಜನ ಹ ಆತು ಕುಲ್ದು ಓದೋದಿಪ್ಪ ಕೋನೆಡು.
ಆ, ಒಂದೂವರೆ ಮಾರ್ಕು.
ಹ ಒಂದೂವರೆ ಮಾರ್ಕ್
ಹ್ಮ್ ಹಾ, ಮೊನ್ನೆ ಸಮಾಜ ಪರೀಕ್ಷೆಯಲ್ಲಿ ಒಂದೂವರೆ ಮಾರ್ಕ್ ತೆಗ್ದಿದ್ದಾನೆ.
ಬೊಡ್ಚಿ ಬೈ, ನಿಕ್ ಒಂಜರೆ ಮಾರ್ಕ್ ಎನ್ನಟ್ಟು ಕಲ್ ತುಂಬರೆ ಬಲ ಬಲ. ಹ ಕಲ್ ತುಂಬರೆ ಜನ ಇಜ್ಜವಲು ಬಲ ಒಂಜರೆ ಮಾರ್ಕ್.
ಹ್ಮ್ ಪಾಪ ಅಪ್ಪ ಅಷ್ಟು ಕಷ್ಟದಿಂದ ಶಾಲೆಗೆ ಕಳಿಸ್ತಾ ಇದ್ದಾರೆ ಆಯ್ತಾ ನಿನ್ನನ್ನು.
ಹ
ಹಾ, ಅಷ್ಟು ಮಾತ್ರ ಅಲ್ಲ. ಹ್ಮ್
ನಾವಾದ್ರೆ ಇದು ಇವಾದ್ರೂ ಕಲ್ತುಂಡು ದೊಡ್ಡ ಇದಾಗ್ಲಿ ಅಂತ ನಾವು ಇದು ಮಾಡಿದ್ರೆ ಹ ಹ?
ಹ್ಮ್ ಹ್ಮ್ ನಂಗೆ ಗೊತ್ತಾಯ್ತು, ಅಪ್ಪನನ್ನು ನೋಡಿ ಎಷ್ಟು ಬೇಸರ ಆಯ್ತು ಗೊತ್ತುಂಟ ನನ್ಗೆ. ಆ ಎಷ್ಟು ಕೆಲಸ ಮಾಡಿ ಎಷ್ಟು ಸುಸ್ತಾಗಿ ಬಂದಿದ್ದಾರೆ ಮಗನಿಗೋಸ್ಕರ.
ಆ, ಅವ ನಂಗೆ ಅಲ್ಲ, ಎಂಕ ಪರೀಕ್ಷೆ ಉಂಟಂತ ಹೇಳಲೇ ಇಲ್ಲ ಅವ.
ಹಾ
ಹ ನಂಗೆ ಗೊತ್ತೇ ಇಲ್ಲ ಪರೀಕ್ಷೆ ಅಂತ.
ಹಾ, ನಾವು ಅದು ಸಹ ಪ್ರತಿ ಸಲ ಹೇಳಿ ಕಳಿಸ್ತೇವೆ, ಮನೆಯಲ್ಲಿ ಹೇಳಿ ಓದಿ ಬನ್ನಿ ಅಂತ ಬರೆದು ಕಳಿಸ್ತೇವೆ. ಹಾ, ಇವ ಎಂತ ಮಾಡಿದ್ದಾನೆ ಗೊತ್ತುಂಟಾ?
ಹ?
ಅಭಿವೃದ್ಧಿ ಪತ್ರದಲ್ಲಿ ಸಹಿ ಹಾಕಿಸಿದ್ದಾನೆ ನಿಮ್ಮದು. ನಂಗೆ ಅನುಮಾನ ಉಂಟು ಅದು ನಿಮ್ಮ ಸಹಿಯಾ ಹೌದಾ ಅಂತ. ಹಾ, ಒಂದು ಎರಡು ದಿನ ಆಯ್ತು, ಪುಸ್ತಕ ತಂದು ನಿಮ್ಗೆ ತೋರಿಸಿದಾನ? ಮಾರ್ಕು ತೋರಿಸಿದಾನ?
ಸೈನ್ ಯಾಪ ಬೆ ಯಾಪ ನಂಗೆ ಅವ ಕೊಟ್ಟದ್ದು ಕಳೆದ ಸಂಕ್ರಾಂತಿಗೆ, ಆಮೇಲೆ ಎಂತ ಆಗ್ಲಿಲ್ಲ. ಅವತ್ತು ನಾನೊಂದು ಹೆಬ್ಬೆಟ್ಟು ಹಾಕಿದ್ದು.
ಇದು ಮೊನ್ನೆ ಎರಡು ದಿನದ ಹಿಂದೆ ನಾನು ಕೇಳಿದೆ ಆಯ್ತಾ, ನಂಗೆ ಅನುಮಾನ ಬಂತು ಇದು ನೀವು ನೀವು ಹಾಕಿರ್ಲಿಕ್ಕಿಲ್ಲ, ಯಾಕಂದ್ರೆ ಅವನದೇ ಅಕ್ಷರ ಅದು.
ತುಕ ಇಲ್ಲಿ
ಹಾ ನೋಡಿ ಇಲ್ಲಿ ಪದ್ಮನಾಭ ಅಂತ ಬರ್ದಿದ್ದಾನೆ.
ನಂಗೆ ಬರಿಲಿಕ್ಕೆ ಬರುದಿಲ್ಲ ಟೀಚರ್, ಯಾನ್ ಹೆಬ್ಬೆಟ್ಟು ಹಾಕುದು?
ನಿಮ್ಗೆ ಅಕ್ಷ ಬರೀಲಿಕ್ಕೆ ಬರುದಿಲ್ವಾ?
ನಾನು ಹೆಬ್ಬೆಟ್ಟು ಹಾಕುದು ಒಂದು ಏನ್ ನಂಬರ್ ಬುದರ್ ಪಾಡ್ತೀನಿ ಮೈ ನಿಕ್ ಹ್ಮ್ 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 ಕಲ್ತು ಬರ ಬರ್ರಿ ಅಪ್ಪು ನಿಕ್ಕೆ ಕಲ್ನಟ್ಟು ಕಲ್ಪನೆ ಹಿಡ್ದು ಅತ್ ಅತ್ ಅವನಿಗೆ ಅವನಿಗೆ ಅಪ್ಪ ಎಷ್ಟಂತ ಕೇಳಿ, ಅವನಿಗೆ ಅಪ್ಪ ಎಷ್ಟಂತ ಇಲ್ಲಿ ಸೈನ್ ಹಾಕಿದಾನಲ್ಲ, ಇದು ಬೇರೆಯವರದ್ದು, ಅಪ್ಪ ಎಷ್ಟಂತ ಕೇಳಿ ಅವನಿಗೆ.
ಅಲ್ಲ ಇರ್ಲಿ ಸಾಕು, ನೀವು ಮನೆಯಲ್ಲಿ ಉಳಿಯಿರಿ. ಹ್ಮ್ ಈ ಇವತ್ತು ಯಾರ ಈಗ ಹೇಳ, ಯಾರು ಸಹಿ ಹಾಕಿದ್ದು?
ಬಲನಿಕ್ಕೆ ಇಲ್ಲಾಡಿ. ಹ್ಮ್
ಹಾ ತಲೆ ಅಲ್ಲಾಡಿಸ್ತಾನೆ.
ಹ್ಮ್
ನಾನು ಮೊನ್ನೆ ಅಷ್ಟು ಸಲ ಕೇಳಿದ್ದೇನೆ, ಬಾಯಿ ಬಿಡ್ಲಿಲ್ಲ. ಅದಕ್ಕೆ ನಾನು ನಿಮ್ಮನ್ನು ಕರ್ಕೊಂಡ್ ಬರ್ಲಿಕ್ಕೆ ಹೇಳಿದ್ದು. ಅದು ಸಹ ಹೇಳಿಲ್ಲಲ್ಲ ನಿಮ್ಗೆ. ನಾನ್ ಮತ್ತೆ ವೆಂಕಟೇಶನ ಹತ್ರ ಹೇಳಿ ಕಳಿಸಿದ್ದು.
ಅವ ಮನೆಯಲ್ಲಿ ಕೂತ್ಕೊಂಡು ಓದ್ತಾನೆ ಓದ್ತಾನೆ ಅಂತ ಕೋಣೆಯಲ್ಲಿ ಕೂತ್ಕೊಳ್ತಾನೆ ಟೀಚರ್.
ಓದಿದ್ರೆ ಒಂದೂವರೆ ಅಂಕ ಎಲ್ಲಿಂದ?
ಹ್ಮ್
ಎಂತ ಪಾಠ ಕೇಳಿದ್ರೆ ಸಾಕಿತ್ತು. ಅವ ಕೇಳುದೇ ಇಲ್ಲ ಪಾಠ ಶಾಲೆಯಲ್ಲಿ.
ನಿಕ ಕೇನರದ ನಿಂಬೆ ನೆಕ್ಕೆ ನನಗೆ ಕಡ ಕಡ ಬೊಡ್ನೆ ಎಂಕುಲು ಶಾಲೆಗೆ.
ನಾವು ಎಷ್ಟು ಹೇಳ್ತೇವೆ ಗೊತ್ತುಂಟಾ, ಓದು ಓದು ಅಂತ.
ಟೀಚರ್, ನೀವೆಂತ ಹಿಂದೆ ಮುಂದೆ ನೋಡುದು ಬೇಡ, ನಾನು ಕೇಳಲಿಕ್ಕೆ ಬರುದಿಲ್ಲ ಅವನಿಗೆ, ಸಾಮಾನ ಹಾಕು ಹಾಕಿ ಅವನಿಗೆ.
ಹ್ಮ್.
ನಾನು ಕೇಳಲಿಕ್ಕೆ ಬರುದಿಲ್ಲ ಅವನಿಗೆ.